ಹೌದು,
ಸಿನಿಮಾದುದ್ದಕ್ಕೆ ನೀವೇ ಇದ್ದೀರಾ.
ಸೆಕೆಂಡ್ ಹಾಫ್ ಇಂದ ಇದ್ದೀನಿ, ಸಿನಿಮಾ ಉದ್ದಕ್ಕೂ ಇಲ್ಲ. ಬಟ್ ಇರೋದ್ರಲ್ಲಿ ಎಕ್ಸ್ಟ್ರಾರ್ಡಿನರಿ ತೋರಿಸಿದ್ದಾರೆ Prashanth sir. Thank you so much. Overall cinema ಮಾತ್ರ ಎಕ್ಸ್ಟ್ರಾರ್ಡಿನರಿ.
ನಿಮ್ಮನ್ನ ನೀವು ಸ್ಕ್ರೀನ್ ಮೇಲೆ ನೋಡಿದಾಗ ಹೆಂಗ್ ಅನ್ನಿಸ್ತು? ತುಂಬಾ ಜನ ನಿಮ್ಮ ನೋಡಕ್ಕೆ ಭಯ ಆಗತ್ತೆ ಅಂತಿದ್ದಾರೆ.
<laughs> ನಾನು ಯೂಶಲಿ ನನ್ನ ಸಿನಿಮಾಗಳು ನೋಡಲ್ಲ, ಓನ್ಲಿ ಪ್ರಶಾ ಕೆ ಜಿ ಎಫ್ ನೋಡಿದ್ದೀನಿ, ಸಲಾರ್ ನೋಡಿದ್ದೀನಿ, ಖುಷಿ ಆಯ್ತು. ಅದು ಫ್ಯಾಮಿಲಿ ಜೊತೆ ನೋಡಿದ್ದೀನಿ. ನನ್ನ ಸ್ನೇಹಿತರು ಎಲ್ಲರೂ ಬಂದಿದ್ದಾರೆ ಥಿಯೇಟ್ರಿಗೆ, ಅದೊಂದು ಖುಷಿ. ನಮ್ಮ ತಂದೆ ತಾಯಿ, ನನ್ನ ನನ್ನ ವೈಫು, ನನ್ನ ಮಗಳು, ನನ್ನ ಮಗ ಜೊತೆ ನೋಡಿದೆ, ಅದು ಸಿಕ್ಕಾಪಟ್ಟೆ ಖುಷಿ ಕೊಡ್ತು. ಅವ್ರು ಎಂಜಾಯ್ ಮಾಡ್ತಾ ಇದ್ರು, ಅದೇ ನನಗೆ ಖುಷಿ.
ಏನಂದ್ರು ವೈಫ್, ಏನಂದ್ರು ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡಿ?
ನನ್ನ ಮಗ ಫುಲ್ ಖುಷಿ ಬಿದ್ದ. ನನ್ನ ವೈಫು ಇನ್ನೂ ಏನು ರಿವ್ಯೂ ಕೊಟ್ಟಿಲ್ಲ, ಆಮೇಲೆ ಕೊಡ್ತೀನಿ ಅನ್ಲು, ಮನೆಗೆ ಹೋದ್ಮೇಲೆ ಹೇಳ್ತೀನಿ ಅಂತ.
ಸರ್, ಈಗ ಕೆ ಜಿ ಎಫ್ ಮಾಡಿದಾಗ ಕೆ ಜಿ ಎಫ್ ಒನ್ ಅಲ್ಲಿ ಮಾತ್ರ ಇತ್ತು, ಟೂ ನಲ್ಲಿ ಇರ್ಲಿಲ್ಲ ನೀವು.
ಬಂದ್ರೆ ಬಂದ್ರೆ ಬಂದ್ರೆ
ಹಾಂ,
ಇಲ್ಲಿ ಪಾರ್ಟ್ ಒನ್, ಪಾರ್ಟ್ ಟು ಎರಡರಲ್ಲೂ ಕಂಟಿನ್ಯೂ ಹೋಗ್ತಾ ಇದ್ದೀರಾ.
ಹೌದು, ಪಾರ್ಟ್ ಒನ್ ಪಾರ್ಟ್ ಟೂ ಅಲ್ಲಿ ಇದೆ. ಎಸ್, ಕೆ ಜಿ ಎಫ್ ಅಲ್ಲಿ ಅಷ್ಟೇ, ಒನ್ ಫಸ್ಟ್ ಪಾರ್ಟ್ ಅಲ್ಲಿ ಮುಗೀತಲ್ವಾ, ಅಲ್ಲಿಗೆ ಅದು ಎಂಡ್ ಅಂತ ಇದು ಬರ.
ಪಾರ್ಟ್ ಟೂದ್ ಏನಾದ್ರು ಕತೆ ಬಗ್ಗೆ ಏನಾದ್ರು ಡಿಸ್ಕಷನ್ ಆಗಿದ್ಯಾ?
ಹೆಂಗಿರುತ್ತೆ ಹೇಗಿರುತ್ತೆ
ಯಾವ್ದ್ರ ಬಗ್ಗೆ?
ಸಲಾರ್ ಟೂದು
ಪಾರ್ಟ್ ಟು?
ಸಲಾರ್ ಟೂದಾ? ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ. ಅವ್ರ ಹತ್ರ ಇರತ್ತೆ ನೆಕ್ಸ್ಟ್ ಅಲ್ಲಿ ಯಾವಾಗ ಸ್ಟಾರ್ಟ್
ಏನಾದ್ರು ಹಿಂಟ್ ಕೊಟ್ಬಿಟ್ಟಿದಾರಾ?
ಏನಂತ
Prashanth Neel ಅವ್ರು ಏನಾದ್ರು ಚಿಕ್ಕದಾಗಿ ಏನಾದ್ರು ಮಾತುಕತೆ ನಡೆಸಿ?
ಇಲ್ಲ, ಏನು ಹೇಳಲಿಲ್ಲ. ಯಾವಾಗ ರೆಡಿ ಇರಬೇಕು ಅಂತಾನು ಏನು ಹೇಳಲಿಲ್ಲ. ಅವ್ರು ಯಾವಾಗ ಕರೀತಾರೋ ಹೋಗೋದು, ಆ್ಯಕ್ಟಿಂಗ್ ಮಾಡೋದು ಅಷ್ಟೇ.
Okay, thank you. Time ಆಗ್ಬಾರ್ದು.
Thank you, thank you.